ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ನೋಡಿ. ಇದು ನನ್ನ ತೋಟದಲ್ಲಿ ಆದಂತಹ ಹೀರೆಕಾಯಿ, ತುಂಬ ದೊಡ್ಡ ದೊಡ್ಡ ಹೀರೆಕಾಯಿ ಆಗ್ತದೆ. ಇದು ಅದೇ ತಳಿದ್ದು ಹೀರೆಕಾಯಿ. ಸೊ ಎರಡಾಗಿತ್ತು, ಎರಡನ್ನೂ ನಾನಿವಾಗ ತೆಗಿತಾ ಇದ್ದೇನೆ, ಪಲ್ಯ ಏನಾದ್ರು ಮಾಡೋಣ ಅಂಥೇಳಿ. ಇದೊಂಥರ ತುಂಬ ಖುಷಿ ನನಗೆ, ನಾನೇ ಬೆಳೆಸಿದ್ದು ತರಕಾರಿ, ನನ್ನ ತೋಟದಲ್ಲಿ ಆಗಿದ್ದು ತರಕಾರಿ ಅಂತ ಹೇಳಿಬಿಟ್ಟು. ನಾನಿದು ಗಿಡ ಹಾಕಿಬಿಟ್ಟು ಊರಿಗೆ ಹೋಗಿಬಿಟ್ಟಿದ್ದೆ. ಸೊ ಬಂದಾಗ ಕೆಲವೆಲ್ಲ ಆಗಿ ಹೋಗಿತ್ತು, ಇನ್ನು ಕೆಲವೆಲ್ಲ ಇತ್ತು. ಹಾಗೆ ಬೆಂಡೆಕಾಯಿ ಕೂಡ ಅಷ್ಟೇ, ಬೆಂಡೆಕಾಯಿ ಅಂತೂ ಎಲ್ಲ ಆಗಿ ಇವಾಗ ಗಿಡನೇ ಹಾಳಾಗ್ತಾ ಬಂದಿತ್ತು. ಸೊ ನಾನು ಎರಡು ಕಾಯಿ ಕಿತ್ತೆ ಹೀರೆಕಾಯಿ. ಸೊ ನನ್ನ ಮಕ್ಕಳು ಕೂಡ ಸ್ಕೂಲಿಗೆ ರೆಡಿಯಾಗಿದ್ದಾರೆ ನೋಡಿ. ನನ್ನ ಮಗಳು ಹೂವೆಲ್ಲ ಹಾಕ್ಕೊಂಡು ರೆಡಿಯಾಗಿ ಸ್ಕೂಲಿಗೆ ಹೊರಡ್ತಿದ್ರೆ ನನ್ನ ಮಗ ನೋಡಿ ಏನು ಕೆಲಸ ಮಾಡ್ತಿದ್ದಾನೆ ಅಂತ. ಅವನಿಗೂ ರಂಗೋಲಿ ಹಾಕಬೇಕಂತೆ. ಇದೆಂಥ ಇಂಟ್ರೆಸ್ಟ್ ಅಂತ ಗೊತ್ತಾಗಲ್ಲ ನನಗೆ. ಇವಾಗ ಈ ಥರ ಹೇಳ್ತಾರೆ, ಇನ್ನು ದೊಡ್ಡವರಾದ್ಮೇಲೆ ಹೇಗಿರ್ತಾರೋ ಗೊತ್ತಿಲ್ಲ. ಸೊ ನೋಡಿ, ಒಂದು ಲೈನ್ ಬಿಡಿಸ್ಬಿಟ್ಟಿದ್ದಾನೆ, ಅವನಿಗೆ ತುಂಬ ಖುಷಿ, ನಾನೇ ಮಾಡಿದೆ ಅಂತ ಹೇಳಿಬಿಟ್ಟು. ಸೊ ಇವರನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದಾದ ನಂತರ ಇವಾಗ ನಾನು ಗೋಧಿ ದೋಸೆ ಮಾಡ್ಕೊಂಡಿದ್ದೇನೆ. ಇದಕ್ಕೆ ತುಂಬ ತರಕಾರಿ ಹಾಕಿದ್ದೇನೆ, ಸ್ವಲ್ಪ ಹಿಟ್ಟು ಹಾಕಿದ್ದೇನೆ, ಯಾಕಂದರೆ ನನ್ನ ಮಕ್ಕಳಿಗೆ ಪಡ್ಡು ಮಾಡಿದ್ದೆ, ಅವರು ತಿಂದು ಹೋದರು. ನಂತರ ನನಗೆ ಇವಾಗ ನಾನು ಗೋಧಿ ದೋಸೆ ಮಾಡಿಕೊಂಡು ತಿಂದೆ ಸ್ನೇಹಿತರೆ. ಹಾಗೆಯೇ ಇವತ್ತು ನಾನೊಂದು ಪ್ರಾಡಕ್ಟ್ ತೋರಿಸ್ತಿದ್ದೇನೆ ನೋಡಿ. ಇದನ್ನು ನಾನು ಮೀಶೋಯಿಂದ ತರಿಸಿದ್ದು. ಯಾವುದೋ ಇನ್ಸ್ಟಾಗ್ರಾಮ್ ಆ್ಯಡಲ್ಲಿ ನೋಡಿದ್ದೆ. ಈ ಪ್ರಾಡಕ್ಟು ತುಂಬಾ ಇಷ್ಟ ಆಯಿತು ನನಗೆ. ಯಾಕಂದರೆ ನಮ್ಮನೇಲೂ ಕೂಡ ಮಕ್ಕಳಿರೋದ್ರಿಂದ ಇದು ತುಂಬ ಯೂಸ್ ಆಗಬಹುದು ಅಂತ ಅಂದ್ಕೊಂಡು ನಾನು ಇದನ್ನು ತರಿಸಿದೆ. ಇದು ಮ್ಯಾಜಿಕ್ ಇರೇಸರ್ ಅಂತ ಹೇಳಿ ಮೂರು ಸ್ಪಾಂಜ್ ಬರ್ತದೆ, ಈ ಥರ ಸ್ಪಾಂಜೇ ಇದು. ಇದನ್ನು ನೀರಲ್ಲಿ ಅದ್ಬಿಟ್ಟು ನಾವು ಎಲ್ಲಿ ಕ್ಲೀನ್ ಮಾಡಬೇಕು ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಸೊ ನಾನೇನೋ ನೋಡಿ, ಒಂದು ಸ್ಪಾಂಜ್ ಆಲ್ರೆಡಿ <laughs> ನಿನ್ನೆ ಬಂತಲ್ವ, ಅದಲ್ಲೇ ಒರೆಸಿ ಆಲ್ರೆಡಿ ಒಂದು ಅರ್ಧದಷ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೇನೆ. ಇಲ್ಲೂ ಅಷ್ಟೇ ತುಂಬ ಪೆನ್ನಲ್ಲೆಲ್ಲ ಗೆರೆ ಹಾಕಿತ್ತು, ಆಲ್ಮೋಸ್ಟ್ ಹೋಗ್ತದೆ. ಬಟ್ ಕ್ಲೀನಾಗಿ ಪೆನ್ನಲ್ಲಿ ಹಾಕಿದ್ದು ಗೆರೆಗಳೆಲ್ಲ ಹೋಗಲ್ಲ. ಬಟ್ ಏನು ಕೊಳೆ ಆಗಿರ್ತದೆ, ಮಕ್ಳ ಕೈಯಲ್ಲಿ ಬಡ್ದಿರ್ತಾರೆ, ಅದೆಲ್ಲ ಹೋಗ್ತದೆ. ನಮ್ಮದು ವಾಟರ್ ಪ್ರೂಫ್ ಪೇಂಟ್ ಆದರೆ ಜಸ್ಟ್ ನಾವು ಒರೆಸಿದ್ರೆ ಹೋಗ್ತದೆ. ನಮ್ಮದು ಆ ಥರದ್ದು ಪೇಂಟ್ ಅಲ್ಲ, ಇದು ನಾರ್ಮಲ್ ಪೇಂಟು. ಸೊ ಇದಕ್ಕೆ ನಾವು ನೀರು ಹಾಕಿ ಒರೆಸಿದ್ರೆ ಪೇಂಟೇ ಹೋಗ್ತದೆ. ಹಾಗಾಗಿ ಇದರಲ್ಲಿ ನಾನು ಮಾಡಿ ನೋಡಿದೆ, ಕ್ಲೀನ್ ಮಾಡಿ ನೋಡಿದೆ, ನನಗೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಷ್ಟು ಕ್ಲೀನ್ ಆಗ್ತದೆ. ನಮ್ಮದು ಗೋಡೆ ಎಲ್ಲ ಆಲ್ಮೋಸ್ಟ್ ಕೆಟ್ಟೋಗಿತ್ತು. ಇನ್ನೇನು ಇದನ್ನು ಪೇಂಟಿಂಗೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಇದರಿಂದಾಗಿ ತುಂಬ ಕಡೆ ಕ್ಲೀನ್ ಮಾಡಿದೆ, ಎಲ್ಲ ಕಡೆಯೂ ಕ್ಲೀನ್ ಆಯಿತು. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಇದೆ ಇದರಲ್ಲಿ, ಅದೇನೆಂದರೆ ಇದು ನಾನು ನೀರಲ್ಲಿ ಅದ್ಬಿಟ್ಟು ನಾವು ಕ್ಲೀನ್ ಮಾಡ್ತೇವಲ್ವ, ಕ್ಲೀನ್ ಮಾಡ್ತಾ ಇದ್ದ ಹಾಗೆ ಅದು ಸ್ಪಾಂಜ್ ಕರಗ್ತದೆ. ಒಂದಷ್ಟು ಹೊತ್ತು ಕ್ಲೀನ್ ಮಾಡಿದ ನಂತರ ಸ್ಪಾಂಜ್ ಕರಗ್ತದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಕ್ಲೀನ್ ಮಾಡಿದ ಜಾಗ ನೋಡಿ, ಹಾಗೆ ಅಲ್ಲಿಂದ ಮೇಲ್ಗಡೆದ ಜಾಗ ನೋಡಿ ಎಷ್ಟೊಂದು ಚೇಂಜಸ್ ಇದೆ. ಸೊ ಹೀಗಾಗಿ ನನಗೆ ಇದು ಐಟಮ್ ತುಂಬಾ ಇಷ್ಟ ಆಗಿ ನಾನು ಇದನ್ನು ತರಿಸ್ಕೊಂಡಿದ್ದೇನೆ. ನಿಮಗೂ ಇಷ್ಟ ಆಗಬಹುದು ಸ್ನೇಹಿತರೆ. ಎಸ್ಪೆಷಲಿ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅಂತೂ ತುಂಬಾ ಯೂಸ್ ಆಗ್ತದೆ. ಯಾಕಂದರೆ ಮಕ್ಕಳನ್ನ ಎಷ್ಟೇ ಕಂಟ್ರೋಲ್ ಮಾಡಿದರೂ ಅವರು ಅಲ್ಲಲ್ಲಿ ಗೆರೆ ಹಾಕ್ತಾರೆ ಅಥವಾ ಏನೋ ಒದ್ದೆ ಕೈಯಲ್ಲಿ ಬಂದು ಮುಟ್ತಾರೆ ಗೋಡೆಗಳನ್ನ, ತುಂಬಾ ಕೆಡಿಸ್ಬಿಡ್ತಾರೆ. ಸೊ ಹಾಗಾಗಿ ಹಾಗೆ ಈ ಸ್ವಿಚ್ ಬೋರ್ಡ್ ಇರ್ತದಲ್ವ, ಅದ್ರ ಕೆಳಗಡೆ ತುಂಬಾ ಕಲೆಗಳಾಗ್ತವೆ. ಇವಾಗ ನೀವು ನೋಡ್ತಾ ಇರ್ಬೋದು, ಈ ಸ್ವಿಚ್ ಬೋರ್ಡ್ ಕೆಳಗಡೆ ಅಷ್ಟೇ ತುಂಬಾ ಕಲೆ ಇತ್ತು. ಒಂದು ಸಲ ನಾನು ಚೆನ್ನಾಗಿ ಉಜ್ಜಿದೆ ನೀರು ಹಾಕಿ. ಸೊ ಎಷ್ಟು ಕೊಳೆ ಹೋಗ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಕೊಳೆ ಹೋಯಿತು. ಹಾಗೆ ಕ್ಲೀನಾಗಿ ಕಾಣಿಸ್ತು. ಬಟ್ ಏನಂದರೆ ಇಡೀ ಮನೆಗೆ ಇದು ಒಂದು ಸೆಟ್ ಸ್ಪಾಂಜ್ ಸಾಲಲ್ಲ. ಇವಾಗ ಇದು ನಮ್ಮದು ಹಾಲ್ದು ಸ್ವಿಚ್ ಬೋರ್ಡ್ ಹತ್ರ ಇದನ್ನು ಕೂಡ ಅಷ್ಟೇ ನಾನು ಕ್ಲೀನ್ ಮಾಡ್ತಿದ್ದೇನೆ. ನನಗಿದು ಕ್ಲೀನ್ ಮಾಡಿದ ನಂತರ ಇದು ಸ್ಪಾಂಜ್ಗಳು ಮುಗಿಯೋ ತನಕನೂ ಎಲ್ಲೆಲ್ಲ ಕಲೆ ಉಂಟು ಅಲ್ಲೆಲ್ಲ ಕ್ಲೀನ್ ಮಾಡೋದೇ ಕೆಲಸ ಆಯಿತು. ಯಾಕಂದರೆ ತುಂಬ ಖುಷಿಯಿಂದ ನಾನು ಈ ಕೆಲಸ ಮಾಡ್ತಿದ್ದೆ. ನನಗೆ ಅದು ಒಂದು ಕಡೆ ತುಂಬ ಕಲೆ ಇದ್ದು ಅದು ಕ್ಲೀನ್ ಆಗುವಾಗ ನೋಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು. ನೋಡಬಹುದು ನೀವು ಇಲ್ಲಿ ಕೂಡ ನೋಡಿ, ಯಾವುದೇ ಕಲೆ ಇಲ್ಲ, ಎಲ್ಲವೂ ಕ್ಲೀನ್ ಆಗಿಬಿಟ್ಟಿದೆ. ಸೊ ಹೇಳಿದ್ನಲ್ಲ ಸ್ನೇಹಿತರೆ, ಬಟ್ ಇದರಲ್ಲಿ ಏನಂದರೆ ಈ ಥರ ಇರ್ತದೆ ಸ್ಪಾಂಜ್ ನೋಡಿ. ಒಂದು ನಾನು ಇವತ್ತು ಯೂಸ್ ಮಾಡಿದ್ದು, ಇದು ನಾನು ನಿನ್ನೆ ಯೂಸ್ ಮಾಡಿದ್ದು. ಯೂಸ್ ಮಾಡ್ತಾ ಮಾಡ್ತಾ ಇದು ಸ್ವಲ್ಪ ಏನು ಆಗ್ತದಂದರೆ ಖಾಲಿ ಆದಂಗೆ ಆಗ್ತದೆ. ಅದರ ಕೆಮಿಕಲ್ ರಿಯಾಕ್ಷನ್ ಇರ್ಬೋದು. ಸೊ ಬಟ್ ಐಟಮ್ ಅಂತೂ ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ಬೇಕಿದ್ದರೆ ಮೀಶೋದಲ್ಲಿದೆ, ತಗೊಳ್ಳಿ ಸ್ನೇಹಿತರೆ. ಮ್ಯಾಜಿಕ್ ಇರೇಸರ್ ಅಂತ ಹೇಳಿ ಹುಡುಕಿದರೆ ಸಿಗ್ತದೆ. ಸೊ ಅದೆಲ್ಲ ಆದ ನಂತರ ಇವಾಗ ಸ್ನಾನ ಎಲ್ಲ ಮುಗಿಸಿ ನಂತರ ಇನ್ನೊಂದು ರೌಂಡು ಕೆಲಸ ಮಾಡ್ತಿದ್ದೇನೆ ಸ್ನೇಹಿತರೆ. ಇದು ಮಧ್ಯಾಹ್ನ ನಂತರ ಊಟ ಎಲ್ಲ ಮುಗಿಸಿ ನಾನು ಕೆಲಸ ಶುರು ಮಾಡಿದೆ. ಯಾಕಂದರೆ ಇವಾಗ ನಾನು ಒಬ್ಬಳೇ ಇರೋದ್ರಿಂದ ಇಡೀ ದಿನ ತುಂಬ ಫ್ರೀಯಾಗಿರ್ತೇನೆ. ಸುಮ್ಮನೆ ಕೂತ್ಕೊಂಡ್ರೆ ಇನ್ನೇನೇನೋ ಯೋಚನೆಗಳು ಬರ್ತವೆ, ಬಿಟ್ಟರೆ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇರಬೇಕು. ಅದಕ್ಕಿಂತ ಈ ಥರ ಏನಾದರೂ ಕ್ಲೀನಿಂಗನ್ನು ಶುರು ಮಾಡಿಕೊಂಡ್ರೆ, ಇವಾಗಂತೂ ನನಗೆ cleaning ಮಾಡೋಕ್ಕೆ ತುಂಬಾ ಇರೋದ್ರಿಂದ cleaning ಮಾಡ್ತಾಯಿದ್ರೆ ಟೈಮ್ ಪಾಸ್ ಆಗ್ತದೆ. ಹಾಗೆ ಇವಾಗೆಲ್ಲ ಊಟದ ಟೈಮಿಂಗು, ಬ್ರೇಕ್ಫಾಸ್ಟ್ ಟೈಮಿಂಗ್ ಅಂತ ಏನಿಲ್ಲ, ಯಾವಾಗ ಹಸಿವಾಗ್ತದೋ ಅವಾಗ ಹೋಗಿ ಏನಾದರೂ ತಿಂದ್ಕೊಳ್ತೇನೆ ನಾನು. ಯಾಕಂದರೆ ನಾನು ಒಬ್ಬಳೇ ಅಲ್ವಾ, ಇಲ್ಲಾಂದರೆ ಯಾರಾದರೂ ಇದ್ದರೆ ಇದೇ ಟೈಮಿಗೆ ಅಡುಗೆ ಆಗಬೇಕು, ಊಟ ಆಗಬೇಕು ಅಂತ ಇರ್ತದೆ. ಈವನ್ ಅಡುಗೆ ಎಲ್ಲ ಬೆಳಿಗ್ಗೆನೇ ಆಗಿರ್ತದಲ್ವ, ನನಗೆ ಮಿಡ್ಲಲ್ಲಿ ಏನು ಅಡುಗೆ ಮಾಡುವಂಥದ್ದೇನಿರಲ್ಲ. ಸೊ ಹಾಗಾಗಿ ತುಂಬಾ ಟೈಮ್ ಸಿಗ್ತದೆ. ಈವನ್ ನನಗೆ ಇವಾಗ ನಿದ್ದೆನೂ ಬರಲ್ಲ. ಮೊದಲೆಲ್ಲ ಮಗ ಮನೇಲಿರುವಾಗ ಮಧ್ಯಾಹ್ನ ಊಟ ಆದ ಕೂಡಲೇ ನಾನು ಅವನ ಜೊತೆ ಮಲಗ್ತಿದ್ದೆ. ಬಟ್ ಇವಾಗ ನಿದ್ದೆನೂ ಬರಲ್ಲ ನನಗೆ. ಈ ಡೋರಿಗೂ ಅಷ್ಟೇ, ಅದೇ ನಾನು ತೋರಿಸಿದ್ನಲ್ವ ಮ್ಯಾಜಿಕ್ ಇರೇಸರ್, ಅದರಲ್ಲಿ ಒರೆಸಿದ್ರೆ ಬೇಗನೆ ಕ್ಲೀನ್ ಆಗ್ತದೆ. ಬಟ್ ಏನಂದರೆ ನನ್ನ ಹತ್ರ ಇದ್ದಿದ್ದು ಮೂರೇ ಇರೇಸರ್ ಖಾಲಿ ಆಗಿಬಿಡ್ತು. ಇವಾಗ ಡೋರೆಲ್ಲ ಕ್ಲೀನ್ ಮಾಡಲಿಕ್ಕೆ ಅದು ಸಾಲ್ತಾ ಇಲ್ಲ. ಹಾಗಾಗಿ ನಾನು ಸೋಪ್ ವಾಟರಲ್ಲಿ ಉಜ್ಜಿ ನಂತರ ಕ್ಲೀನಾಗಿರೋ ಬಟ್ಟೆಯಲ್ಲಿ ಉಜ್ಜಿ ಕ್ಲೀನ್ ಮಾಡ್ತಾ ಇದ್ದೇನೆ. ನೀರು ಹಾಕಿಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೇನೆ. ಇದರಲ್ಲೂ ಅಷ್ಟೇ ಕ್ಲೀನ್ ಆಗ್ತದೆ. ಮಕ್ಕಳಿರೋದ್ರಿಂದ ಅಲ್ಲಲ್ಲಿ ಕೈ ಇಡ್ತಾರೆ, ಹಾಗಾಗಿ ತುಂಬಾ ಕೊಳೆಗಳಾಗ್ತದೆ. ಇವಾಗ ಎಲ್ಲ ಡೋರ್ಗಳು ಕೂಡ ಕ್ಲೀನ್ ಮಾಡಿದ್ದಾಯಿತು. ಇದಾದ ನಂತರ ಇಲ್ಲೆಲ್ಲ ನೀರೆಲ್ಲ ಚೆಲ್ಲಿತ್ತು, ಸೊ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ ನಾನು. ಇನ್ನೇನು ಸಂಜೆ ಆಯಿತು ಸ್ನೇಹಿತರೆ, ಮಕ್ಕಳು ಬರೋ ಟೈಮ್ ಆಯಿತು. ಅವ್ರು ಬಂದ ನಂತರ ಯಾವುದೇ cleaning ಅದು ಇದು ಕೆಲಸಗಳು ಮಾಡೋಕ್ಕಾಗಲ್ಲ. ಹಾಗೆ ನಮ್ಮ ಓನರ್ ಅವರು ಹಲಸಿನಕಾಯಿ ಕೊಟ್ಟಿದ್ದರು, ಇದನ್ನು ಕ್ಲೀನ್ ಮಾಡ್ತಿದ್ದೇನೆ. ಅಂದರೆ ಇದು ತುಂಬ ಎಳತ್ತು ಕೂಡ ಅಲ್ಲ, ಹಾಗೆ ತುಂಬ ಬಲ್ತಿರೋದು ಕೂಡ ಅಲ್ಲ, ಒಂದು ಮೀಡಿಯಮ್ ಸೈಜ್ ಇತ್ತು ಹಲಸಿನಕಾಯಿ. ಸೊ ಇದರದ್ದು ಪಲ್ಯ ಎಲ್ಲ ಮಾಡೋಕ್ಕೆ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಸಾರು, ಕೊದ್ದೆಲ್ ಅಂತಾರಲ್ಲ, ಅದು ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರ್ತದೆ. ನಾನು ಇವಾಗ ಮಾಡಲ್ಲ, ಬಟ್ ಕ್ಲೀನ್ ಮಾಡಿ ಇಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ನನಗೆ ಹಲಸಿನಕಾಯಿ, ಹಲಸಿನ ಹಣ್ಣು ಅದರದ್ದೆಲ್ಲ ರೆಸಿಪೀಸು ಇಷ್ಟ, ಸ್ವೀಟ್ಸು ಎಲ್ಲವೂ ಇಷ್ಟ. ಹಲಸಿನ ಹಣ್ಣು ತಿನ್ನೋಕ್ಕೆ ಕೂಡ ತುಂಬಾ ಇಷ್ಟ. ಸೊ ಹಾಗಾಗಿ ಇದು ತುಳುವೆ ಅಂತಾರೆ ನಮ್ಮ ಭಾಷೆಯಲ್ಲಿ, ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಸೊ ಈ ಹಲಸಿನ ಹಣ್ಣಿದು, ಬಟ್ ಕಾಯಿ ಇರುವಾಗ ತುಂಬ ಚೆನ್ನಾಗಿರ್ತದೆ. ಹಣ್ಣಾದರೆ ಮಾತ್ರ ತುಂಬಾ ಸ್ಮೂತ್ ಇರ್ತದೆ, ಹಾಗಾಗಿ ತಿನ್ನೋಕ್ಕೆ ಯಾರೂ ಅಷ್ಟೊಂದು ಇಷ್ಟಪಡಲ್ಲ. ಸಾರು ಮಾಡೋಕ್ಕೆ ಆ ಥರ ಎಲ್ಲ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಇದರಲ್ಲಿ 3 ಪೀಸ್ ಇತ್ತು, ಇಷ್ಟು ಹಲಸಿನಕಾಯಿ ಆಗಿದೆ. ಒಂದು ಸ್ವಲ್ಪ ನಾನು ಹಾಗಾಗೆ ಇಟ್ಟಿದ್ದೇನೆ, ಒಂದು ಸ್ವಲ್ಪನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಪಲ್ಯ ಮಾಡೋಣ ಅಂತ ಹೇಳಿ. ಹಾಗೆಯೇ ನಮ್ಮ ಮನೆಯವರು ಈ ಥರ ಮೊಟ್ಟೆ ಬರ್ತದಲ್ಲ, ಕೋಳಿ ಮೊಟ್ಟೆ ಇದು, ಅದನ್ನು ತಂದಿದ್ದರು. ಇದರಲ್ಲಿ 300 ಗ್ರಾಮ್ ಇತ್ತಂತೆ. ಸೊ ಅದನ್ನೇ ಬೇಕು ಅಂತ ಹೇಳಿ ಕೇಳಿ ತಂದಿರೋದು. ನನ್ನ ಮಗ ಅವನಿಗೆ ಬೇಕು ಅಂತ ಹೇಳಿದ್ದ, ಹಾಗಾಗಿ ತಂದಿರೋದು. ಅದನ್ನು ನಾನು ಪುಡಿ ಹಾಕಿ ಮಾಡ್ತಾ ಇದ್ದೆ.
ಇದಂತೂ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಕೂಡ ಚಿಕನ್ ಶಾಪಿಗೆ ಹೋದವಾಗ ಅಲ್ಲಿ ಕೇಳಿ ಕೊಡ್ತಾರೆ, ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಬಾಯ್ ಬಾಯ್.